Hi friends, welcome back to my channel. Gauri Shankara ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಆರಂಭದಲ್ಲಿ ಭೂಮಿನ ಶಂಕರ ಅವರು ಅನಾಥಾಶ್ರಮಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿರ್ತಾರೆ. ಹಾಗಾಗಿ ಶಂಕರ ಅವರು ಹೋಗೋದಕ್ಕೆ ಎಲ್ಲಾನು ತಯಾರಿ ಮಾಡ್ಕೊತಿರ್ತಾರೆ. ಶಂಕರ ಕೋಳಿ ಮತ್ತು ಚುರುಮುರಿಗೆ ಹೇಳ್ತಾ ಇರ್ತಾರೆ, ಭೂಮಿ ಮನಸ್ಸಿಗೆ ಸ್ವಲ್ಪನೂ ಬೇಜಾರಾಗಬಾರ್ದು, ನಮ್ಮ ರೌಡಿ ಬೇಬಿ ಇವಾಗ ನನ್ನ ಜೊತೆ ಅವಳೇ ಅಂದರೆ ನನಗೆ 100 ಆನೆ ಬಲ ಬಂದಷ್ಟು ಖುಷಿ ಆಗೈತೆ ಕಣ್ರಲ್ಲ ಅಂತ ಹೇಳ್ಬಿಟ್ಟು ಶಂಕರ ಅವರು ಕುಣಿದು ಕುಪ್ಪಳಿಸ್ತಾ ಇರ್ತಾರೆ. ಇನ್ನು ರೌಡಿ ಬೇಬಿನ ಕರ್ಕೊಂಡು ವಿಜಯ ಮೇಡಮ್ ಅವರು ಬರ್ತಾರೆ. ಅನಾಥಾಶ್ರಮಕ್ಕೆ ಹೋಗ್ಬಿಡೋಣ, ನಮ್ಮ ಹತ್ರದಲ್ಲಿ ಯಾವುದು ಅನಾಥಾಶ್ರಮ ಇದೆ ಅಂದಾಗ, ಅಣ್ಣ ಅದಕ್ಕೆ ಯಾಕಣ್ಣ ಬೇಜಾನ್ ಅನಾಥಾಶ್ರಮವೇ ಬಿಡೋಣ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಲ್ಲಿ ಊಟದ ವ್ಯವಸ್ಥೆ, ಆ ಹುಡುಗರಿಗೆ ಬಟ್ಟೆ ಬುಕ್ ಎಲ್ಲನೂ ಸಹ ಕೊಡಿಸ್ಬೇಕು ಕಣ್ರಲ್ಲ ಅಂತ ಹೇಳ್ಬಿಟ್ಟು ಶಂಕರ ಅವರು ಹೇಳ್ತಾ ಇರ್ತಾರೆ. ಅಯ್ಯೋ ಅಣ್ಣ, ಇದನ್ನೆಲ್ಲ ನೀನು ಹೇಳ್ಬೇಕಾ, ನಾವು ನೋಡ್ಕೊತೀವಿ ಬಿಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಇವರೆಲ್ಲ ಹೇಳ್ತಾರೆ. ಇನ್ನು ಇದನ್ನೆಲ್ಲ ಗಮನಿಸ್ತಾ ಇರ್ತಾಳೆ ಗಂಗಾ. ಶಂಕರನ ಅವಳು ಏನೇ ಮಾಡಿ ಗೌರಿಯಿಂದ ದೂರ ಮಾಡೋಕ್ಕೆ ಹೋದರೂ ಭೂಮಿ ಅಷ್ಟೇ ಹತ್ರ ಮಾಡ್ತಾ ಇದ್ದಾಳೆ. ಶಂಕರನ ಭೂಮಿ ತನ್ನ ಜೀವನದಲ್ಲಿ ಮತ್ತೆ ಬರ್ತಾಳೋ ಇಲ್ವೋ ಅಂತ ಅನಿಸ್ಬಿಟ್ಟಿತ್ತು ಕಣ್ರಲ್ಲ. ಇನ್ಯಾವತ್ತೂ ಈ ಮನೆಗೆ ಎಣ್ಣೆ ಬರ್ಕೂಡ್ದು, ಈ ಶಂಕರ ಇನ್ಯಾವತ್ತೂ ಎಣ್ಣೆ ಮುಟ್ಟಕ್ಕಿಲ್ಲ ಅಂತ ಹೇಳ್ಬಿಟ್ಟು ಶಂಕರ ಅವರು ಹೇಳ್ತಾ ಇರ್ತಾರೆ. ಹೌದಣ್ಣ, ನೀನೇನೋ ಮುಟ್ಟಕ್ಕಿಲ್ಲ ಅಂತ ಹೇಳ್ಬಿಟ್ಟೆ, ಆದರೆ ನಮ್ಮ ಪಾಡು ಏನಣ್ಣ ಅಂತ ಹೇಳ್ಬಿಟ್ಟು ತಲೆ ಕೆರ್ಕೊತಾ ಇರ್ತಾರೆ. ನೋಡ್ರಲ್ಲ ನನ್ನ ಮಕ್ಕಳು, ಏನಾದರೂ ಎಣ್ಣೆ ಪಣ್ಣೆ ಒಳಗೆ ತಂದರೆ ಅಂದರೆ ಸುಮ್ಮನೆ ಬಿಡಲ್ಲ ನಾನು ನಿಮ್ಮನ್ನ ಅಂತ ಹೇಳ್ಬಿಟ್ಟು ಶಂಕರ ಅವರು ಆವಾಜ್ ಆಗ್ತಾ ಇರ್ತಾರೆ. ಇನ್ನು ಈ ಕಡೆ ಗಂಗಾ ಇದನ್ನು ಕೇಳಿಸ್ಕೊಂಡು ಬಂದು, ಅತ್ತೆ ಈ ಥರ ಎಲ್ಲ ಮಾಡ್ತಾ ಇದ್ದಾರಲ್ಲ, ಶಂಕರನ ಗೌರಿಯಿಂದ ದೂರ ಮಾಡಬೇಕು ಅಂತ ಇರೋದು ಒಂದೇ ದಾರಿ ಅಂದರೆ ಆ ಕುಡಿಯೋದು, ಆ ಭೂಮಿಗೆ ಇವನು ಕುಡಿಯೋಲ್ಲ ಅಂತ ಹೇಳ್ಬಿಟ್ಟು ಮಾತು ಕೊಟ್ಟಿದ್ದಾನಂತೆ, ಅದೇ ಪ್ರಕಾರ ನಡ್ಕೊತಾ ಇದ್ದಾನಂತೆ. ಅದಕ್ಕೆ ಅವರಿಬ್ಬರಿಗೆ ಬೈತಾ ಇದ್ದ, ಏನಾದರೂ ಮಾಡಿ ಈ ಶಂಕರನ ಕುಡಿಯೋ ಥರ ಮಾಡಬೇಕು, ಆವಾಗ ಮಾತ್ರ ಆ ಭುವಿಯಿಂದ ಇವನ್ನ ದೂರ ಮಾಡೋಕ್ಕೆ ಸಾಧ್ಯ ಆಗೋದು ಅಂತ ಗಂಗೆ ಹೇಳ್ತಾ ಇರ್ತಾಳೆ. ಅಯ್ಯೋ ಮಗ, ಅದಕ್ಕೇನು, ಅದನ್ನು ನಾನು ನಿನಗೆ ಹೇಳ್ಕೊಡ್ಬೇಕಾ, ನಿನ್ನ ಅವರೆಲ್ಲ ಎತ್ತಿದ ಕೈ ಅಲ್ಲೇ ಈಗ ಶಂಕರ ಕುಡಿಬೇಕು ಅಷ್ಟೇ ತಾನೇ, ನಿನಗೊಂದು ಪ್ಲ್ಯಾನ್ ಮಾಡಿ ಕೊಡ್ತೀನಿ ನೋಡ್ಕೊ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಏನತ್ತೆ ಅದು ಪ್ಲಾನ್ ಅಂದಾಗ, ನೀನು ಈಗ ಶಂಕರನ್ ತಗೆ ಹೋಗು, ಶಂಕರನ್ ತಗೆ ಹೋಗಿ ಅವನ ಹತ್ರ ಆ ಗೌರಿ ಯಾವನೋ ಡಾಕ್ಟರ್ನ ಮದುವೆ ಮಾಡಿಕೊಂಡವಳೆ ಅಂತ ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾಯಿರು, ಅವನಿಗೆ ಅಷ್ಟೇ ಸಾಕು, ಆ ಗೌರಿ ಮೇಲೆ ಪ್ರಾಣನೇ ಇಟ್ಕೊಂಡವನೇ, ಅವನಿಗೆ ಅದೇ ನೆತ್ತಿಗೆ ಹತ್ಬಿಟ್ಟು ಕುಡಿಯೋಕ್ಕೆ ಹೋಗೇ ಹೋಗ್ತಾನೆ ಅಂದ್ಬಿಟ್ಟು ಈ ಭೈರಾದೇವಿ ಹೇಳಿಕೊಡ್ತಾಳೆ. ಕೆಟ್ಟ ಪ್ಲಾನ್ನ ಅದೇ ಪ್ಲಾನ್ನ ಮನಸ್ಸಲ್ಲಿ ಇಟ್ಕೊಂಡು ಈಗ ಹಂಗೆ ಹೋಗಿ ಶಂಕರ್ ಅವರೇ ಒಂದು ನಿಮಿಷ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನು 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 ಬಂದಿದ್ದು ನೀನು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ತಗೊಳ್ಳಿ ಶಂಕರ್ ಅವರೇ, ಎಣ್ಣೆ ಬಾಟ್ಲು ತಗೊಳ್ಳಿ ಅಂದ್ಬಿಟ್ಟು ಗಂಗೆ ಕೊಡ್ತಾಳೆ. ಇನ್ನು ಶಂಕರ ಇದ್ದವನು ಏನು ಮಾಡೋಕ್ಕೆ ಹೊಂಟಿದೀಯ ನೀನು ಅಂದಾಗ, ಶಂಕರ ಅವರೇ ನಿಮ್ಮ ಮನಸ್ಸಲ್ಲಿ ಎಷ್ಟು ನೋವಿದೆ ಅಂತ ನನಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಆ ಗೌರಿ ಮಾಡಿರೋ ಮೋಸ ಅಂತಿದ್ದಾರಲ್ಲ, ನಿಮ್ಮಂಥ ಒಳ್ಳೆ ಗಂಡನ ಬಿಟ್ಟು ಅದು ಯಾವನೋ ಡಾಕ್ಟರಿಂದ ಹೋಗಿದ್ದಾಳಲ್ಲ, ನಿಮ್ಮ ಮನಸ್ಸಲ್ಲಿ ಎಷ್ಟು ನೋವಿರಬೇಕು ಶಂಕರ ಅವರೇ. ಇದನ್ನೆಲ್ಲ ಮರಿಬೇಕು ಅಂದರೆ ನೀವು ಈ ಎಣ್ಣೆನ ಕುಡಿಲೇಬೇಕು, ಕುಡಿದು ನಿಮ್ಮ ಮನಸ್ಸಲ್ಲಿರೋ ನೋವನ್ನು ಆಚೆ ಹಾಕಲೇಬೇಕು ಅಂತ ಹೇಳ್ಬಿಟ್ಟು ಎಣ್ಣೆ ಬಾಟ್ಲನ್ನು ಶಂಕರನ ಕೈಗೆ ಕೊಡೋಕ್ಕೆ ಹೋಗ್ತಾಳೆ ಗಂಗೆ.
ಇನ್ನು ಶಂಕರ ಎಣ್ಣೆ ಮುಟ್ಟಾದರೂ ಮುಟ್ತಾನ, ಭುವಿಗೆ ಮೊದಲೇ ಮಾತು ಕೊಟ್ಟಿರ್ತಾನೆ. ನೋಡು, ನಾನು ಎಣ್ಣೆ ಕುಡಿಯೋದನ್ನು ಅಲೆ ಬಿಟ್ಟಿದ್ದಾಯಿತು, ನೀನು ಇದನ್ನು ತಂದುಕೊಡೋ ಅವಶ್ಯಕತೆ ಇಲ್ಲ, ಪದೇ ಪದೇ ಅವ್ರ ಬಗ್ಗೆ ನೀನು ಹೇಳೋದು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾಕೆ ಶಂಕರ ಅವರೇ, ಈಗಾಗಲೇ ನಾವು ಮರ್ತ್ಬಿಟ್ರಾ? ನಾನು ನಿಮಗೆ ಎಷ್ಟೊಂದೆಲ್ಲ ಸಹಾಯ ಮಾಡಿದ್ದೀನಿ, ನಿಮಗೋಸ್ಕರನೇ ಕಾಯ್ತಿದ್ದೀನಿ. ಹಾಗಂತ ನೀವು ನನ್ನ ಮದುವೆ ಆಗಿ ಅಂತ ನಾನು ಕೇಳೋಕ್ಕಿಲ್ಲ. ಆ ಗೌರಿಗೆ ಅಂತ ಅತ್ತೆ ಫೋನ್ ಮಾಡಿದರು, ಹೆಂಗೆ ಏನು ಅಂತ ವಿಚಾರಿಸಿದ್ದಕ್ಕೆ ನಿಮ್ಮ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತನಾಡಿದರು ಗೊತ್ತಾ ಶಂಕರ್ ಅವರು ಅಂದಾಗ, ನೀವು ಯಾಕೆ ಫೋನ್ ಮಾಡೋಕ್ಕೆ ಹೋಗಿದ್ರಿ ಅಂದಾಗ, ಸುಮ್ಮನೆ ಅತ್ತೆ ಏನು ಮಾಡ್ಕೊತಿದ್ದೀಯಾ ಅಂತ ಕೇಳಿದ್ದಕ್ಕೆ, ನಮ್ಮ ಸುದ್ದಿಗೆ ನೀವು ಬರಬೇಡಿ, ನಿಮ್ಮ ಬಾಡಿಗೆ ನೀವು ಇರೋದು ನೋಡ್ಕೊಳ್ಳಿ, ನಾನು ಡಾಕ್ಟರ್ ಜೊತೆ ಆರಾಮಾಗಿದ್ದೀನಿ, ಅವನ ಜೊತೆ ಸಂಸಾರನೂ ನಡೆಸಿದ್ದೀನಿ ಅಂತ ಅತ್ತೆಗೆ ಬಾಯಿಗೆ ಬಂದಂಗೆ ಅಂದ್ಬಿಟ್ಲು ಶಂಕರ್ ಅವರೇ ಅಂತ ಹೇಳ್ಬಿಟ್ಟು ಇಲ್ದಿರೋದನ್ನೆಲ್ಲ ಈ ಗಂಗೆ ಈ ಶಂಕರನ ಹತ್ರ ಹೇಳ್ತಾಳೆ. ಇನ್ನು ಶಂಕರನಿಗೆ ಇದೇ ಸಿಟ್ಟಲ್ಲಿ ಪಿತ್ತ ನೆತ್ತಿಗೇರಿ ಎಣ್ಣೆ ಕುಡ್ದೇ ಕುಡಿತಾನೆ ಅನ್ನೋದು ಈ ಗಂಗೆಯ ಒಂದು ತೀರ್ಮಾನ ಆಗಿರುತ್ತೆ. ಆದರೆ ಶಂಕರ ಆಗಲಿ ಅಳದೆ ಬೇರೆ ಆಗಿರುತ್ತೆ. ನೋಡು, ನೀನು ಏನೇ ಪ್ಲ್ಯಾನ್ ಮಾಡಿ ನನಗೆ ಎಣ್ಣೆ ಓಡಿಸೋಕೆ ನೋಡಿದರೂ ನಾನು ಅದನ್ನು ಒಪ್ಪಿಕೊಳ್ಳಲ್ಲ. ನೀನು ಅವ್ರ ಬಗ್ಗೆ ಅದು ಹೆಂಗೆ ಹೇಳ್ತೀಯಾ? ನೀನು ಹೋಗಿ ನೋಡಿದೀಯಾ? ನೋಡಿಲ್ಲ ತಾನೇ? ಪ್ರತಿ ಸಾರಿ ನೀನು ಹಿಂಗೆ ಹೇಳ್ತೀಯ. ಅವತ್ತು ಭುವಿ ವಿಚಾರದಲ್ಲೂ ಹಿಂಗೆ ಹೇಳಿದೆ ನೋಡು, ನಾನು ಮತ್ತು ನನ್ನ ಫ್ರೆಂಡ್ ಈಗ ಚೆನ್ನಾಗಿದ್ದೀವಿ ಅಂದರೆ ನನ್ನ ರೌಡಿ ಬೇಬಿ ಇವತ್ತು ತಾನೇ ನನಗೆ ತಿರ್ಗಾ ಫ್ರೆಂಡ್ ಆಗವಳೆ, ಅವಳಿಗೆ ನಾನು ಮಾತು ಕೊಟ್ಟಿದ್ದೀನಿ, ಕುಡಿಯೋಕ್ಕಿಲ್ಲ, ಅದೇನೇ ಆಗಲಿ ನಾನು ಕಣ್ಣಾರೆ ಪ್ರಮಾಣಿಸಿ ನೋಡೋವರೆಗೂ ನಾನು ಯಾವ ತೀರ್ಮಾನಕ್ಕೂ ಬರಲ್ಲ ಅಂತ ಹೇಳ್ಬಿಟ್ಟು ಶಂಕರ ಮುಖಕ್ಕೆ ಹೊಡೆದಂಗೆ ಗಂಗೆಗೆ ಹೇಳ್ತಾನೆ. ಹಾಗಿದ್ರೆ ಗೌರಿ ನಿಮ್ಮ ಮನಸ್ಸಲ್ಲಿ ಇನ್ನೂ ಇದ್ದಾಳೆ ಅಂತ ಅನ್ನಿ, ಅದೆಲ್ಲ ನಿಮಗೆ ಬೇಡವಾಗಿರೋ ವಿಷಯ. ಅವರು ಏನೇ ತಪ್ಪು ಮಾಡಿದರೂ ನಾನು ಅವರನ್ನು ಇನ್ನೂ ತೀರ್ಮಾನಿಸಿ ನೋಡಿಲ್ಲ, ನಿಮ್ಮ ಬಾಯಲ್ಲಿ ಸತ್ಯವೇ ಹೇಳ್ತೀಯಾ ಅಂತ ಹೆಂಗೆ ನಂಬಕ್ಕಾಯ್ತದೆ ಅಂದ್ಬಿಟ್ಟು ಶಂಕರ ಹೇಳ್ತಾ ಇರ್ತಾನೆ. ಹಾಗಿದ್ರೆ ನನ್ನ ಮೇಲೆ ಅನುಮಾನನ ನಿಮಗೆ ಅಂದಾಗ, ಅನುಮಾನ ಅಲ್ಲ, ನಿನ್ನ ಮಾತನ್ನು ಸಹ ನಂಬಕ್ಕೆ ಆಗಲ್ಲ ಅಲ್ವಾ? ಈ ಥರ ಇನ್ನೊಬ್ಬ ಗಂಡಸಿಗೆ ಎಣ್ಣೆ ಹೊಡಿ ಅಂತ ಬಾಟಲಿ ತಂದು ಕೊಡ್ತೀಯಲ್ಲ, ನೀನು ನಿಜವಾಗ್ಲೂ ಒಳ್ಳೆಯದನ್ನು ಬಯಸ್ತೀಯ ನನಗೆ ಅಂದ್ಬಿಟ್ಟು ಶಂಕರ ಚೆನ್ನಾಗಿ ಉಗಿದ್ಬಿಟ್ಟು ಅಲ್ಲಿಂದ ಗಂಗೆನ ಕಳಿಸ್ತಾನೆ. ಅದೇನೇ ಆಗಲಿ, ನಾನಂತೂ ರೌಡಿ ಬೇಬಿಗೆ ಮಾತು ಕೊಟ್ಟಿದ್ದೀನಿ, ಕುಡಿಯೋಕ್ಕಿಲ್ಲ. ಅವರು ಎಷ್ಟೇ ಕುಡಿಯೋದನ್ನು ಇಷ್ಟಪಡ್ತಿರ್ಲಿಲ್ಲ. ಇನ್ಮೇಲೆ ನಾನು ಭುವಿ ಹೆಂಗೆ ಹೇಳ್ತಾಳೋ ಹಾಗೆ ಮಾತ್ರ ಕೇಳ್ತೀನಿ. ನಾಳೆಗೆ ಅನಾಥಾಶ್ರಮಕ್ಕೆ ಹೋಗಿ ಎಲ್ಲನೂ ಹಂಚ್ಕೊತೀನಿ, ಭುವಿನ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಖುಷಿ ಖುಷಿಯಲ್ಲಿ ನಮ್ಮ ಶಂಕರ ಇರ್ತಾನೆ. ಅಂತೂ ಇಂತೂ ಈ ಗಂಗೆ ಮಾಡಿದ ಪ್ಲ್ಯಾನ್ ಉಲ್ಟಾ ಆಗುತ್ತೆ. ಕೊನೆಗೂ ಶಂಕರ ಭುವಿ ಮಾತು ಕೇಳೋ ಥರನೇ ಅವನು ಕುಡಿಯೋದಿಲ್ಲ. ಈಗ ಗಂಗೆಗೆ ಪಿತ್ತ ನೆತ್ತಿಗೆ ಆಗಿದೆ. ಏನು ಮಾಡೋದು, ಶಂಕರ ಎಲ್ಲಿ ಗೌರಿ ಹಿಂದೆ ಹೋಗ್ಬಿಡ್ತಾನೋ ಮತ್ತೆ ಅಂತ ಅತ್ತೆ ಸೊಸೆ ಸೇರಿಕೊಂಡು ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ನಮ್ಮ ಶಂಕರ ಅಂತ ಚಿನ್ನದಂಥ ಹುಡುಗ ಭುವಿಗೋಸ್ಕರ ಎಣ್ಣೆನೂ ಬಿಟ್ಟ. ಇನ್ನು ಗೌರಿ ಮಗಳು ಭುವಿ ಸ್ವಂತ ಮಗಳು, ಶಂಕರನ ಮಗಳು ಅಂತ ಏನಾದರೂ ಗೊತ್ತಾದರೆ ಪ್ರಾಣನೂ ಸಹ ಕೊಡೋಕ್ಕೆ ರೆಡಿ ಆಗಿರ್ತಾನೆ ನಮ್ಮ ಶಂಕರ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.